ಇಷ್ಟಪಡ್ತೀನಿ. ಇವತ್ತು ನಾಲಿಗೆಯನ್ನು ಕೆರ ಮಾಡ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ದಿಲೀಪ ಅನ್ನೋ ಒಬ್ಬ ಅವಿವೇಕಿ ರಾಜಕಾರಣಿಗೆ ನಾನು ಒಂದು ಮೂರು ಮಾತುಗಳನ್ನ, ಮೂರು ಪ್ರಶ್ನೆಗಳನ್ನ ಕೇಳಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಬಯಸ್ತಾ ಇದ್ದೀನಿ. ಇವತ್ತು ಒಬ್ಬ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಒಂದು ರೂಲಿಂಗ್ ಪಾರ್ಟಿ ಇರ್ತಕ್ಕಂಥ ಒಬ್ಬ ಶಾಸಕ ರಾಜೀನಾಮೆ ಕೊಟ್ಟು ಈಚೆಗೆ ಬಂದು ನೀನು ನಮ್ಮ ವೇದಿಕೆಗೆ ಬರ್ರಿ ಅಂತ ಹೇಳ್ತಾರೆ. ನಾವೆಲ್ಲ ಈ ಕ್ಷೇತ್ರದಲ್ಲಿ 65,000 ಓಟನ್ನು ಕೊಟ್ಟು ಗೆಲ್ಲಿಸಿರೋದು ವಾಸಣ್ಣವ್ರನ್ನ ಅಭಿವೃದ್ಧಿ ಮಾಡಲಿಕ್ಕೆ. ಇವತ್ತು ಅಭಿವೃದ್ಧಿ ಮಾಡ್ಕೊಂಡು ಇವತ್ತು ನೀವು ಒಂದು 3-4 ಬಾರಿ ಪ್ರೆಸ್ ಮೀಟಲ್ಲಿ ಅವರೇ ಹೇಳಿದ್ದಾರೆ, ನಾನು ಲಿಂಕ್ ಕ್ಯಾನಲ್ನ ನಾನು ವಿರೋಧ ಮಾಡ್ತೀನಿ, ವೈಡಲ್ ಮಾಡಿ ನೀವು ತಗೊಂಡು ಹೋಗೋಕ್ಕೆ ನಾನು ವಿರೋಧ ಇಲ್ಲ, ಬಟ್ಟು ಇದನ್ನು ಲಿಂಕ್ ಕೆನಲ್ನ ನಾನು ವಿರೋಧ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪತ್ರಿಕಾ ಹೇಳಿಕೆಯಲ್ಲೂ ಹೇಳಿದ್ದಾರೆ ಮತ್ತು ಉಸ್ತುವಾರಿ ಸಮಿತಿ ಸಭೆಗಳಲ್ಲೂ ವಾಸಣ್ಣನವರು ಹೇಳಿದ್ದಾರೆ. ಈ ಕ್ಲಬ್ನವರು ಸಹ ನಾನು ವಾಸಣ್ಣನವರ ಮಾತಿಗೆ ನನ್ನ ಸಹಮತ ಇದೆ ಅಂತ ಕೂಡ ರಾಜ್ಯ ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅವರು ಹೇಳಿದ್ದಾರೆ. ಹಾಗಾಗಿ ಈತ ಒಬ್ಬ ನಾಲಾಯಕ್ ಪರ್ಸನ್ನು ದಿಲೀಪ ಅನ್ನೋನ್ಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಇವತ್ತು ನೀನು ಒಂದು ಪಂಚಾಯತಿ ಮೆಂಬರ್ ಆಗೋಕ್ಕಾಗಲ್ಲ. ನೀನು ನಿನ್ನ ಪರ್ಸ್ನಲ್ ವಿಚಾರಕ್ಕೆ ನಾವೇನಾದರೂ ಬಂದರೆ, ನಿನ್ನ ಪರ್ಸ್ನಲ್ ವಿಚಾರಗಳಿಗೆ ನಾವೇನಾದರೂ ಕೆದಕಿದ್ರೆ ನೀನು ಈ ಗುಬ್ಬಿನಲ್ಲ, ತುಮಕೂರಿನಲ್ಲೂ ಕೂಡ, ಈ ರಾಜ್ಯದಲ್ಲಿ ಎಲ್ಲೂ ಕೂಡ ತಲೆ ಎತ್ಕೊಂಡು ಓಡಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನೆಗಳನ್ನು ಸಾವಿರಾರು ತೂತ್ಗಳಿದೆ, ನೀನು ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ತೀಯಲ್ಲ, ಆಯಮ್ಮ ಇವತ್ತು ಈ ಕ್ಷೇತ್ರದ ಎಲ್ಲ ಮತದಾರರ ಪರವಾಗಿ ಎಷ್ಟು ಯುವಕರಿಗೆ ವಿದ್ಯಾರ್ಥಿಗಳಿಗೆ, ಬಡಬಗ್ಗರಿಗೆ ಸಹಾಯ ಹಸ್ತ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಭಾರತಿ ಶ್ರೀನಿವಾಸ್ಗೆ ಅವರ ಪರ್ಸ್ನಲ್ ಯಾರನ್ನಾದ್ರೂ ಕಳಿಸಿ ನೋಡಲಿ, ಅವನಿಗೆ ಆ ಅವಿವೇಕಿಗೆ ಗೊತ್ತಾಗುತ್ತೆ. ಇವತ್ತು ಅವನು ನಾನು ಒಂದು ಮಾತು ಮುಂದೆ ಹೋಗಿ ಮಾತಾಡ್ತೀನಿ, ಅವ್ರ ಮನೆಗಳನ್ನು ಅಟೆಂಪ್ಟ್ ಸೂಸೈಡ್ಗಳಾಗ್ಯವೆ, ಅದನ್ನು ನಾವು ಹೇಳ್ತೀವಿ. ಸೂಸೈಡ್ ಅಟೆಂಪ್ಟ್ಗಳಾಗಿರೋದನ್ನ ನಾವು ಈಚೆಗೆ ತರ್ಬೋದು. ಇವತ್ತು ಮೊನ್ನೆ ನಾವು ಇದರಲ್ಲಿ ಕ್ರಷರಲ್ಲಿ ಕರೆಂಟ್ ಚಾರ್ಜ್ ಕಟ್ತಲೇ ಕರೆಂಟ್ ಕಿತ್ಕೊಂಡು ಹೋಗಿದ್ದಾರೆ. ಅವನಿಗೆ ನಾನು ಕರೆಂಟ್ ಕಳ್ಳ ಅಂತಲೂ ಸಹ ಹೇಳ್ತಾ ಇದ್ದೀನಿ. ನೀನೇನಾದರೂ ವಾಸಣ್ಣನವ್ರನ್ನ ತಾಕತ್ನ ನೀನು ಪ್ರದರ್ಶನಕ್ಕೆ ನೀನು ತಾಕತ್ ಬಗ್ಗೆ ಮಾತಾಡ್ತಿದ್ದೀಯಲ್ಲ, ಇವತ್ತು ವಾಸಣ್ಣನವರು 6 ಬಾರಿ ಗೆದ್ದಿರೋದು ಅವ್ರ ತಾಕತ್ತಿಂದಾನೇ. ಇವತ್ತು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗ್ತಾವೆ ಅಂದರೆ ಅವರ ತಾಕತ್ತಿಗೆ ಅವೆಲ್ಲ ಮೂಲ ಕಾರಣಗಳು. ನೀನು ಇನ್ನೂ ತಾಕತ್ ನೋಡ್ಬೇಕಾ? ನೀನು ಯಾವ ಥರ ತಾಕತ್ನ ಪ್ರದರ್ಶನ ಮಾಡಲಿಕ್ಕೆ ನೀನು ರೆಡಿ ಮಾಡ್ತೀವಿ, ಆ ತಾಕತ್ನ ನಾವು ವಾಸಣ್ಣನ ಮುಖಾಂತರ ನಾವು ಪ್ರದರ್ಶನ ಮಾಡಿಸ್ತೀವಿ. ಅವ್ರ ಬಗ್ಗೆ ನೀನು ತಾಕತ್ ಮಾತಾಡೋಕ್ಕೆ ಇಡೀ ರಾಜ್ಯದ ಜನತೆ, ನಿನ್ನ ಪಕ್ಷದ ಕಾರ್ಯಕರ್ತರು, ನಿನಗೆ ಎಲ್ಲರಿಗೂ ಗೊತ್ತು ಅವ್ರ ತಾಕತ್ತು ಎಲ್ಲ. ನೀನು ಹಿಂದೂ ಸಂಪ್ರದಾಯದ ಪ್ರಕಾರ ಬಳೆ ಹೆಣ್ಣಿನ ಪ್ರಮುಖ ಒಂದು ಸಿಂಗಾರದ ಲಕ್ಷಣ. ನೀನು ಒಬ್ಬ BJPಯ ನಾಯಕನಾಗಿ ನೀನು ಏನು ಬಾ ತೆತ್ತಿರ ಹಿಂದೂ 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 ಅಂತ ಬಡ್ಕಂತಿರಲ್ವನಪ್ಪ. ಇವತ್ತು BJP ನಾಯಕರು ಎಲ್ಲಿಗೆ ಹೋದ್ರು? ಒಂದು ಹೆಣ್ಣಿಗೆ ಅವಮಾನ ಮಾಡ್ದಂಗೆ ಇವನು ದಿಲೀಪ ಅನ್ನೋನು. ಇವನು ದಿಲೀಪ್ ರಾಜಕೀಯ ಜ್ಞಾನನೇ ಗೊತ್ತಿಲ್ಲ ಇವನಿಗೆ, ಮಾತಿನ ಬಗ್ಗೆ ಇಡ್ತಾ ಇಲ್ಲ. ಹೆಂಗ್ ಬೇಕಾ ನಾಲ್ಗೆ ಐತೆ ಅಂತ ಹೇಳ್ಬಿಟ್ಟು ಹರಿಬಿಟ್ಬಿಟ್ರೆ ಅವ್ನಿಗೆ ಯಾರು ಕೇಳಲಿಕ್ಕೆ? ನಾವು ಎಲ್ಲರೂ ಇವತ್ತು ಸದೃಢವಾಗಿ ನಿಂತಿದೀವಿ. ಈ ಜಿಲ್ಲೆ, ಈ ರಾಜ್ಯ, ಇದು ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬಂಧುಗಳು. ಅವನಿಗೆ ಎಲ್ಲೇ ಹೋದ್ರೂ ನಾವು ಮುಂದಿನ ದಿನಗಳಲ್ಲಿ ಅವನಿಗೆ ಒಂದು ಗೆರಾವ್ ಹಾಕೋ ಒಂದು ಹೋರಾಟವನ್ನು ಸಹ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮುಂದಿನ ಇದರಲ್ಲಿ ನಾವು ಚರ್ಚೆ ಮಾಡಿ ಅವನು ಎಲ್ಲಿ ಹೋಗ್ತಾನೋ ಅಲ್ಲಿ ನಾವು ಅಟ್ಯಾಕ್ ಇದನ್ನ ಮಾಡೋಕ್ಕೆ ನಾವು ರೆಡಿ ಆಗ್ತೀವಿ. ಇವತ್ತು ಅವನು ಹೆಂಗ್ ಬೇಕಾಂಗ್ ಮಾತಾಡೋದಲ್ಲ. ಅವ್ನು ದಿಲೀಪ ಅನ್ನೋನು ಬರೀ ಒಂದು ನಮ್ಮ ದಲಿತರು ನೀರು ಕೊಟ್ಟಾಗ ಅವನು ಕೈ ತೊಳ್ಕೊಂತಾನೆ. ವಾಟರ್ ಬಾಟ್ಲಲ್ಲಿ ದಿಲೀಪ್ ನಮ್ಮ ದಲಿತರು ಒಬ್ರು ಶೇಕ್ ಹ್ಯಾಂಡ್ ಕೊಟ್ಟಾಗ ಹೋಗಿ ಸೈಡ್ಗೆ ಹೋಗಿ ಕೈ ತೊಳ್ಕೊಂಡು ಕಾರ್ನಲ್ಲಿ ಕುತ್ಕೊಂಡು ಹೇಳ್ತಾನೆ, ತೂ ಇವತ್ತು ನಾನು ಈಚೆ ಬರಬಾರ್ದಾಗಿತ್ತು, ಒಬ್ರು ದಲಿತರು ಮುಟ್ಟಿರು ಅಂತ ಅನ್ಕೊಂಡ್ರಿ ಅಂತ ಅವಿವೇಕಿ ಅವನು. ಎಲ್ಲ ಬ್ಲಡ್ ಒಂದೇ ಅಂತ ಹೇಳಿ ಅವನ ಭಾವನೆ ಯಾವತ್ತೂ ಇಲ್ಲ. ಅವನು ಯಾವತ್ತೂ ಎಲ್ಲ ಸಮುದಾಯ ಎಲ್ಲ ಒಂದೇ, ಈ ಕ್ಷೇತ್ರದ ಎಲ್ಲ ಮನುಜ ಕುಲ ಒಂದೇ ಅಂತ ಹೇಳಿ ಬೆಳೆದವನಲ್ಲ ಅವನು. ಎಲ್ಲೋ ಅವ್ರ ತಾತ ದುಡ್ದಿಕ್ಕಿರೋದ್ರಲ್ಲಿ ಇವನು ಕಳ್ತನ ಮಾಡ್ಕೊಂಡು ಅದು ಇದು ಎಲ್ಲ ಕ್ರಷರು ಅದು ಇದು ಮಾಡ್ಕೊಂಡು ಅದರಲ್ಲಿ ದುಡ್ದಿರ್ತಕ್ಕಂಥ ಅವನಿಗೆ ದುಡ್ಡಿನ ಬಗ್ಗೆ ಏನು ಗೊತ್ತು, ಜನಗಳ ಬಗ್ಗೆ ಏನು ಗೊತ್ತು, ಬಡವ್ರ ಬಗ್ಗೆ ಏನು ಗೊತ್ತು? ನಾವು ಇವತ್ತು ಎಚ್ಚರಿಕೆ ಕೊಡ್ತೀನಿ ದಿಲೀಪ, ನಿನ್ನ ಪರ್ಸನಲೈಸ್ಡ್ ಇನ್ನೂ ಕೆಲವು ನನ್ನಲ್ಲವೇ, ಅವನ್ನೆಲ್ಲ ನಾನು ಹೊರಗಡೆ ತರಬೇಕಂದ್ರೆ ನೀನು ಬಾಯಿ ಮುಚ್ಕೊಂಡಿರ್ಬೇಕು. ಬಾ, ರಾಜಕೀಯವಾಗಿ ನೀನೇನು ಇದನ್ನ ಮಾಡ್ತೀವಿ ಅಂದ್ರೆ ರಾಜಕೀಯ ಫೈಟ್ ಮಾಡೋಣ, ನೀನು ಪರ್ಸನಲ್ ವಿಚಾರಕ್ಕೆ ನೀನು ಬರಬೇಡ. ಇವತ್ತು ವಾಸಣ್ಣವ್ರ ಅಭಿವೃದ್ಧಿಯಿಂದಲೇ ನಮ್ಮ ಗುಬ್ಬಿ ಕ್ಷೇತ್ರ ಸುಭಿಕ್ಷವಾಗಿರೋದು, ಯಾವುದೇ ರೀತಿಯ ಗೊಂದಲಗಳಿಲ್ದಲೇ ಒಂದು ಉತ್ತಮ ಕ್ಷೇತ್ರ ಆಗಿ ಗುಬ್ಬಿ ಕ್ಷೇತ್ರ ಇದೆ. ನಾನು ಮತ್ತೊಮ್ಮೆ ವಾರ್ನ್ ಮಾಡ್ತೀನಿ, ಇನ್ನು ನಿನ್ನ ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಕ, ನಿನ್ನ ನಾಲಿಗೆ ಕೆರ ಮಾಡ್ಕೊಳಕ್ ಹೋಗ್ಬೇಡ ಕಣೋ ದಿಲೀಪ ಅಂತ ಹೇಳಿ ನಾನು ಈ ಮೂಲಕ ಅವನಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.